ಶ್ರೀ ಭೂವರಾಹ ಪಾಂಡುರಂಗ ವಿಠಲಾಯ ನಮಃ. ಶ್ರೀ ಭೂತರಾಜಾಯ ನಮಃ. ಅಯೋಧ್ಯೆಯ ಶ್ರೀರಾಮ ಮಂದಿರ ಪ್ರಥಮ ವಾರ್ಷಿಕೋತ್ಸವದ ಪುಣ್ಯ ಸಮಯದಲ್ಲಿ ನಮ್ಮ ಬ್ರಾಹ್ಮಣ ಮಹಾಸಭಾದಿಂದ ಶ್ರೀ ಕ್ಷೇತ್ರದಲ್ಲಿ ಮನೆ ಮನೆಯಲ್ಲಿ ವಿಷ್ಣು ಸಹಸ್ರನಾಮ ಕಾರ್ಯಕ್ರಮ ಹಾಗೂ ಶ್ರೀರಾಮ ರಾಮಾವತಾರ ಪ್ರವಚನ ಕಾರ್ಯಕ್ರಮವನ್ನು ಪೂಜ್ಯ ಗುರುಗಳಾದ ಸೋದೆ ಶ್ರೀ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದರ ಅನುಗ್ರಹದೊಂದಿಗೆ ಮಾಡಬೇಕೆನ್ನುವ ಹಾಗೆ ನಾವು ನಿಶ್ಚಯಿಸಿದ್ದೆವು. ಇದೀಗ ಪುಣ್ಯ ಸುಮುಹೂರ್ತ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಆಗಮಿಸಿದಂತಹ ಶ್ರೀಯುತ ಶ್ರೀಹರಿ ಉಪಾಧ್ಯಾಯರು ಹಾಗೂ ವಿದ್ವಾನ್ ಕೆ ಆರ್ ಶಶಾಂಕ್ ಭಟ್ಟ ನಾಲ್ಕೂರು ಇವರನ್ನು ಆತ್ಮೀಯವಾಗಿ ವೇದಿಕೆಗೆ ಆಮಂತ್ರಿಸ್ತಾ ಇದ್ದೇನೆ. ಅದೇ ರೀತಿ ಹಿರಿಯರಾದಂತಹ ಶ್ರೀಯುತ ಶ್ರೀಪತ್ಯಾಚಾರ್ಯರು ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಿರಿಯರಾದ ಪುತ್ತರಾಯರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಮಹಾಗಣಪತಿಯನ್ನು, ಕ್ಷೇತ್ರದ ದೇವರನ್ನು, ಭೂತರಾಜನನ್ನು ಕೈ ಮುಗಿದು ಧ್ಯಾನಿಸುತ್ತಾ ಅವನಿಗೆ ಮುಡಿಬಾಗುತ್ತಾ ನಾವು ಈ ಕಾರ್ಯಕ್ರಮದ ಉದ್ಘಾಟನೆಗೆ ನೇರವಾಗಿ ಮುಂದುವರಿತಾ ಇದ್ದೇವೆ. ಮನೆ ಮನೆಯಲ್ಲಿ ವಿಷ್ಣು ಸಹಸ್ರನಾಮದ ಕಾರ್ಯಕ್ರಮದ ಒಂದು ಸಂಕಲ್ಪ ನಮಗೆ ಮೂಡುವರೆ ಒಂದು ಕಾರಣವಿದೆ. ಒಂದೆರಡು ವರ್ಷಗಳ ಹಿಂದೆ ಭಾಗವತ ಸಪ್ತಾಹ ಒಂದಾಗಿತ್ತು. ಭಾಗವತ ಸಪ್ತಾಹವನ್ನು ಮಾಡಿದವರು ಅದ್ಯಪಾಡಿಯ ಆಚಾರು ಒಂದು ಬಹಳ ಒಂದು ಒಳ್ಳೆಯ ವಾಕ್ಯ ಹೇಳಿದ್ರು ಅವತ್ತು. ಆ ಸಪ್ತಾಹದಲ್ಲಿ ಉಪಸ್ಥಿತರಿದ್ದವರಿಗೆಲ್ಲರಿಗೂ ಕೂಡ ತುಂಬ ಪ್ರಿಯವಾದಂತಹ ವಾಕ್ಯವುದು. ಎಲ್ಲಿದ್ದಾರೆ ದೇವರು ಅಂತ ಪ್ರಶ್ನೆ ಮಾಡುತ್ತಾ ದೇವರನ್ನೆಲ್ಲಿ ಹುಡುಕೋದು ಅಂತ ಕೇಳುವವರು ಆಚಾರಲ್ಲಿ ಕೇಳಿದ್ರಂತೆ, ದೇವರೆಲ್ಲಿ ಕಾಣ್ತಾ ಇಲ್ಲ, ದೇವರನ್ನೆಲ್ಲಿ ಹುಡುಕುವುದು, ದೇವರೆಲ್ಲಿ ಕಾಣ್ತಾ ಇಲ್ಲ ಅಂತ ಪ್ರಶ್ನೆ ಹಾಕ್ಲಿಕ್ಕಿಲ್ಲ. ಏನ್ ಕಾಣ್ತೀಯೋ ಅದರಲ್ಲೆಲ್ಲ ದೇವರನ್ನು ಕಾಣು. ಕಂಡ ಕಂಡಲ್ಲೆಲ್ಲ ಕಮಲನಾಭನ ಮೂರ್ತಿ. ಹೀಗೆ ಕಾಣುವಂಥ ಸಂಸ್ಕಾರ ಉಳ್ಳವರಾಗಿ ನಾವು ಮುಂದುವರಿಬೇಕು ಅಂತ ಹೇಳ್ತಾ ವಸ್ತ್ರ ಎನ್ನುವ ಶಬ್ದದ ವಿವರಣೆಯನ್ನು ಕೊಟ್ಟಿದ್ರು ಅವರು. ನಮ್ಮ ದೇಹದ ಮೇಲಿದ್ದುಕೊಂಡು ನಮ್ಮ ದೇಹಕ್ಕೆ ರಕ್ಷಣೆಯನ್ನು ಕೊಡುವಂಥದ್ದು, ಹಾಗೆ ನಮ್ಮ ಒಳ ಹೊರಗಿದ್ದು ಕೂಡ ನಮಗೆ ರಕ್ಷಣೆಯನ್ನು ಕೊಡುವಂತಹ ವಾಸುದೇವನ ಸ್ಮರಣೆ ಪ್ರತಿನಿತ್ಯ ಮಾಡದಿದ್ದರೆ, ಮಾಡ್ತಾ ಬಂದರೆ ಮೈ ಮನಸ್ಸುಗಳು ಶುಚಿಯಾಗ್ತದೆ. ಅದರಿಂದಲೇ ನಮ್ಮ ಮೈ ಮನಸ್ಸುಗಳನ್ನು ತೊಳೆಯುವಂತಹ ಅದ್ಭುತ ಡಿಟರ್ಜೆಂಟ್ ಯಾವುದು ಅಂತ ಕೇಳಿದರೆ ಹರಿನಾಮ ಸ್ಮರಣೆ. ಪ್ರತಿನಿತ್ಯ ನಮ್ಮ ಮೈ ಮನಸ್ಸುಗಳನ್ನು ಸ್ವಚ್ಛವಾಗಿರಿಸುವಂತಹ ಒಂದು ದೊಡ್ಡ ಡಿಟರ್ಜೆಂಟ್ ಅದು. ನಮ್ಮೆಲ್ಲರನ್ನು ಕೂಡ ಅವತ್ತು ತುಂಬ ಸೆಳೆದಂತಹ ಎಳೆದಂತಹ ವಾಕ್ಯವದು. ಎಷ್ಟು ಹೊತ್ತು ಯಾವಾಗ ಮಾಡಬೇಕು, ಎಷ್ಟು ಹೊತ್ತು ಮಾಡಬೇಕು, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಹೀಗೆಲ್ಲ ಪ್ರಶ್ನೆ ಹಾಕಿಕೊಳ್ಳಿಕ್ಕೆ ಇಲ್ಲ ಭಗವನ್ನಾಮ ಸ್ಮರಣೆಗೆ. ಆದ್ದರಿಂದಲೇ ನಮ್ಮ ಮೈ ಮನಸ್ಸುಗಳನ್ನು ಸ್ವಚ್ಛವಾಗಿರಿಸಿಕೊಂಡ್ರೆ, ವಿಶೇಷವಾಗಿ ಜಗತ್ತಿನ ಮೂಲಭೂತ ಸತ್ಯ ಅಂತ ಏನು ಕರೀತೇವೆ ನಾವು ಬ್ರಹ್ಮ ಅಂತ, ಅದನ್ನು ತಿಳಿದುಕೊಂಡಂತಹ ಬ್ರಾಹ್ಮಣರು ಈ ನಿಟ್ಟಿನಲ್ಲಿ ತೊಡಗಿಸಿಕೊಂಡೆವು ಅಂತಾದರೆ ಆ ಪರಿಸರವೂ ಶುದ್ಧವಾಗ್ತದೆ. ನಮ್ಮ ಒಳಗಿರುವಂತಹ ರಾವಣ ಭಾವಗಳೆಲ್ಲವೂ ಕೂಡ ನಾವು ಹರಿನಾಮ ಸ್ಮರಣೆ ಮಾಡುವುದರಿಂದಲೇ ನಮ್ಮನ್ನು ಬಿಟ್ಟು ಹೋಗ್ತದೆ. ಪ್ರತಿ ಮನೆಯಲ್ಲಿಯೂ ರಾಮ ಹುಟ್ಟುತ್ತಾನೆ, ಪ್ರತಿ ಮನೆಯೂ ಅಯೋಧ್ಯೆ ಆಗುತ್ತದೆ ಅಂತ. ಹಾಗಾಗಿ ಆ ಒಂದು ಯೋಚನೆ ಇಟ್ಟುಕೊಂಡು ಬ್ರಾಹ್ಮಣರ ಪ್ರತಿ ಮನೆಯೂ ಅಯೋಧ್ಯೆ ಆಗಬೇಕು, ಪ್ರತಿ ಮನೆಯಲ್ಲಿಯೂ ರಾಮ ಹುಟ್ಟಬೇಕು, ಪ್ರತಿಯೊಬ್ಬರು ರಾಮಾದರ್ಶವನ್ನು ಪಾಲಿಸಬೇಕು. ಹೀಗೆ ತೊಡಗಿಸಿಕೊಂಡ್ರೆ ಪ್ರತಿ ಮನೆ ಊರು ರಾಮರಾಜ್ಯ ಆಗುತ್ತದೆ ಎನ್ನುವಂತಹ ಸದಾಶಯದ ಸತ್ಸಂಕಲ್ಪದೊಂದಿಗೆ ವಿಷ್ಣು ಸಹಸ್ರನಾಮದ ಈ ಯೋಚನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಇವತ್ತು ಅದರ ಉದ್ಘಾಟನೆ. ಗುರು ಪರಂಪರೆಯನ್ನು ಹೊಂದಿರುವವರು ಶ್ರೀಯುತ ಶ್ರೀಹರಿ ಉಪಾಧ್ಯಾಯರು. ಅತ್ಯಂತ ಶ್ರದ್ಧೆಯಿಂದ ವಿದ್ಯಾಭ್ಯಾಸದಲ್ಲಿ ತೊಡಗಿಸಿಕೊಂಡವರು. ನಮ್ಮ ಬಾಲ್ಯದಿಂದಲೇ ಅವರ ಬಾಲ್ಯವನ್ನು ಕಂಡವರು ನಾವು. ಒಂದೆರಡು ಮುಖಗಳನ್ನು ಪರಿಚಯಿಸಬಲ್ಲೆ. ಆಶ್ರಯವಾದಂತಹ ಸಾರ ಸಂಸ್ಕೃತಿಯೆಲ್ಲ ಏನುಂಟು ಅವುಗಳ ಮೇಲೆ ಅತೀವ ಶ್ರದ್ಧೆಯನ್ನು ಇಟ್ಟುಕೊಂಡು ತನ್ಮೂಲಕವಾಗಿ ತೊಡಗಿಸಿಕೊಳ್ಳುವವರು. ನೇರ ವಾಕ್ಯದಲ್ಲಿ ಹೇಳುವುದಿದ್ರೆ, ಅರಿವೇ ಅವರಿಗೆ ಅರಿವೇ ಅನ್ನ ಹಸು ಅಮೃತ ಆತ್ಮ ಅನಿತರ ಸಾಧಾರಣ.
ಮಾತುಗಳು ಮಂತ್ರವಾಗುವುದು ಅತ್ಯಂತ ಅಪೂರ್ವ. ತನ್ನ ಆನ್ನಿಕೆಯಿಂದಲೇ ಬ್ರಾಹ್ಮಣರಿಗೆ ಬೇಕಾದಂತಹ ತಾಳ್ಮೆಯನ್ನು ತನ್ನೊಳಗೆ ಸ್ಥಾಪಿಸಿಕೊಂಡವರು. ಆಹ, ಈಹಿ, ಚೀ, ಥೂ ಎನ್ನುವಂತಹ ಉದ್ಗಾರಗಳನ್ನು ಅವರು ಪೌರೋಹಿತ್ಯಕ್ಕೆ ಬರುವ ಮನೆಗಳಲ್ಲಿ ನಾವು ಕಂಡದ್ದಿಲ್ಲ. ಅತ್ಯಂತ ಪ್ರಾಯದವರೊತ್ತಿಗೆ ಮಾತಾಡುವಾಗಲೂ ಅಸಹನೆಯನ್ನು ತೋರಿದ್ದಿಲ್ಲ. ರಾಗದ್ವೇಷ ವಿಕಾರಾದಿಗಳಿಗೆ ತಾನು ಪೂಜಾ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡಾಗ ಆ ವಿಕಾರಾದಿಗಳನ್ನು ಮಾತಲ್ಲೇ ಆಗಲಿ ತಾನು ಮಾಡುವಂತಹ ಕೆಲಸದಲ್ಲಾಗಲಿ ತೊಡಗಿಸಿಕೊಂಡದ್ದಿಲ್ಲ. ಸಂಸ್ಕೃತಿ ಎಂ ಎ ಪದವೀಧರರಾಗಿದ್ದುಕೊಂಡು ಲೋಕಪೂಜಿತನನ್ನು ಅತ್ಯಂತ ಶ್ರದ್ಧೆಯಿಂದ ಪೂಜಿಸುತ್ತಾ ಬಂದವರು. ರಾಮತಾರಕ ಮಂತ್ರ ನಮಗೆಲ್ಲ ಗೊತ್ತಿದೆ, ಆ ಮಂತ್ರದ ಮಹಿಮೆ ಏನು ಅಂತ. ನಿರಂತರ ಮೂರು ದಿವಸಗಳ ಕಾಲ ಒಂದು ಸಾವಿರ ಎರಡು ಸಾವಿರ ಅಲ್ಲ, ಸುಮಾರು ಲಕ್ಷ ಸಂಖ್ಯೆಯ ಜಪವನ್ನು ಲೋಕ ಕಲ್ಯಾಣದ ದೃಷ್ಟಿಯಿಂದ ಮಾಡುತ್ತಾ ಈ ನೆಲದಲ್ಲಿ ಚೈತನ್ಯವನ್ನು ಅಂತರ್ಯಾಮಿಯಾಗಿಸುವಲ್ಲಿ ಅತ್ಯಂತ ಪ್ರೀತಿಯಿಂದ ತೊಡಗಿಸಿಕೊಂಡಂತಹ ಹರಿಯಣ್ಣ ನಮ್ಮವರು ಅಂತ ಹೇಳಿಕೊಳ್ಳಿಕ್ಕೆ ನಮಗೆ ಅಭಿಮಾನ, ಪ್ರೀತಿ. ಪೂಜ್ಯ ಪುಜಾವರ ಗುರುಗಳ ಅಷ್ಟೂ ಆದರ್ಶಗಳನ್ನು ಅವರು ಹಾಕಿಕೊಂಡ ದಾರಿಯಲ್ಲಿ ಪಾಂಥರಾಗುತ್ತಾ ಅವರ ಪೌರೋಹಿತ್ಯದ ಮನೆಯ ಎಲ್ಲರ ಶ್ರೇಯೋಭಿವೃದ್ಧಿಯನ್ನು ಬಯಸುವವರು. ಒಂದು ಘಟನೆ ಹೇಳೋದಕ್ಕೆ ಇಷ್ಟಪಟ್ಟು ಉದ್ಘಾಟನೆಗೆ ಮುಂದುವರಿತಾ ಇದ್ದೇವೆ. ಅವರ ಪೌರೋಹಿತ್ಯದ ಮನೆಯಲ್ಲಿ ಹಿರಿಯರೊರ್ವರಿಗೆ ಆರೋಗ್ಯದ ಸಮಸ್ಯೆ ಬಂದಾಗ ತಾನೇ ಖುದ್ದು ಒಂದಷ್ಟು ಜನರಿಗೆ ಫೋನ್ ಹಾಯಿಸಿ ಅವರ ಆರೋಗ್ಯ ಗುಣ ಆಗಲಿಕ್ಕೆ ಬೇಕಾಗಿ ನಾವು ಧನ್ವಂತರಿ ಜಪ ಮಾಡುವ, ಅವ್ರ ಗುಣ ಆಗಲಿ ಅಂತ ತಿಳಿದುಕೊಳ್ಳುವ ನಿಜಾರ್ಥದ ಪುರೋಹಿತರವರು. ಹಾಗಾಗಿ ಇಂದು ಅವರ ಕೈಯಿಂದಲೇ ಇಂಥದ್ದೊಂದು ಪುಣ್ಯ ಸಂಕಲ್ಪ ಉದ್ಘಾಟನೆಗೊಳ್ಳುತ್ತಿರುವುದು ನಮಗೆಲ್ಲರೂ ಕೂಡ ಭಾಗ್ಯ ವಿಶೇಷ ಸರಿ. ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಪತಾಚಾರ್ಯ ಅವರನ್ನು ಶಾಲು ಹೊದಿಸಿ ಗೌರವಿಸಬೇಕು ಅಂತ ಕೇಳಿಕೊಳ್ತೇನೆ.
ಅದೇ ರೀತಿ ಇಂದು ವಿಷ್ಣು ಸಹಸ್ರನಾಮದ ಪಾರಾಯಣದ ಬಳಿಕ ಶ್ರೀರಾಮಾವತಾರದ ಒಂದು ಪ್ರವಚನ ಕಾರ್ಯಕ್ರಮವಿದೆ. ನಮಗೆಲ್ಲರಿಗೂ ಗೊತ್ತಿದೆ, ರಾಮ ಅಂತ ಹೇಳಿದ ಕ್ಷಣವೇ ಮೈ ಮನ ರೋಮಾಂಚನ, ನಮ್ಮ ಮನದಲ್ಲಿ ಸದ್ಭಾವನೆಗಳ ಸಚ್ಚಿಂತನೆಗಳ ನರ್ತನ, ಆತ್ಮಶಕ್ತಿಯ ಉದ್ದೀಪನ, ಪ್ರೀತಿ ಪ್ರೇಮದ ಅಮೃತ ಸಿಂಚನ, ಪುಟಿದೇಳ್ತದೆ ಜಡ ಚೇತನ, ನಿರ್ನಾಮವಾಗಿ ಹೋಗುತ್ತದೆ ನಮ್ಮನ್ನಾವರಿಸಿಕೊಂಡಿರುವ ಅರಿಷಡ್ವರ್ಗಗಳ ಸಂತಾನ. ರಾಮನಾಮಕ್ಕಾಗಿ ತುಡಿಯುತ್ತದೆ ನಮ್ಮೆಲ್ಲರ ಮನ. ಅದಕ್ಕಾಗಿ ಎಲ್ಲವೂ ಅರ್ಪಣ ತರ್ಪಣ ಭಾವದಿಂದ ನಾವು ತೊಡಗಿಸಿಕೊಳ್ಳಬೇಕು. ಪರಾಕ್ರಮದ ಪರದೈವವೆನಿಸಿದಂತಹ ಪ್ರಭು ಪರಮೇಶ್ವರನೇ ತನ್ನರಸಿ ಪಾರ್ವತಿಗೆ ಹೇಳಿದ್ದಾನಂತೆ ಈ ರಾಮಮಂತ್ರದ ಮಹಿಮೆ ಏನು ಎನ್ನುವ ಹಾಗೆ. ಅಂತಹ ರಾಮಾವತಾರದ ಬಗ್ಗೆ ಇಂದು ಪ್ರವಚನ ಮಾಡಲಿಕ್ಕೆ ನಮ್ಮ ಜೊತೆ ಇರುವಂತಹ ಹಿರಿಯರು ವಿದ್ವಾನ್ ಕೆ ಆರ್ ಶಶಾಂಕ ಭಟ್ಟ ನಾಲ್ಕೂರು ಅವರು, ಪೂಜ್ಯರಾದಂತಹ ಪೇಜಾವರ ಗುರುಗಳ ಅವರು ಹಾಕಿಕೊಟ್ಟಂತಹ ಅವರ ಆದರ್ಶದಲ್ಲಿ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡವರು. ಕನ್ನಡ ಹಾಗೂ ಹಿಂದಿ ಎರಡೂ ಭಾಷೆಗಳ ಮೇಲೆ ಪ್ರಭುತ್ವವನ್ನು ಹೊಂದಿದವರು. ಭಾವ, ಭಾಷೆ, ಬದುಕು ಈ ಮೂರು ಕೂಡ ಸಂಸ್ಕಾರ ವಿಶೇಷತ್ವದ ಅಡಿಯಲ್ಲಿ ಅರಳಿತು ಅಂತಾದರೆ ಹಾಗೆ ತೊಡಗಿಸಿಕೊಂಡಂತಹ ವ್ಯಕ್ತಿ ಸಮಾಜದಲ್ಲಿ ಹೇಗೆ ಪರಿಣಾಮವನ್ನು ಬೀರುತ್ತಾನೆ ಎನ್ನುವುದಕ್ಕೆ ಇವರು ಸಾಕ್ಷಿಯಾಗಿ ನಿಂತಿದ್ದಾರೆ. ಅಂತಃಶಬ್ದ ಪ್ರಯೋಗಶೀಲ ಪುರೋಹಿತನೊಬ್ಬ ಅಥವಾ ವಿದ್ವಾಂಸನೊಬ್ಬ ತನ್ನ ದೈನಂದಿನ ಚಟುವಟಿಕೆಗಳ ನಡುವೆ ಇನ್ನೊಬ್ಬರ ಆನಂದನ್ನು ಒಳಿತನ್ನು ಬಯಸುವವರು. ಕೇವಲ ಹೊಟ್ಟೆ ತುಂಬಿಸಿಕೊಳ್ಳುವ ಹಸಿವು ಮಾತ್ರ ಅಲ್ಲ, ಜಡಗೊಂಡ ಮನದ ಹಸಿವಿಗೂ ಏನನ್ನಾದರೂ ಆರ್ಜಿಸಿಕೊಂಡು ತನ್ಮೂಲಕವಾಗಿ ಸಮಾಜ ಬೆಳಗುವ ನಿಟ್ಟಿನಲ್ಲಿ ತಾನು ತನ್ನನ್ನು ತಾನು ತೊಡಗಿಸಿಕೊಳ್ಳಬೇಕು ಎನ್ನುವಂತಹ ಮನವುಳ್ಳವರಾಗಿ ತೊಡಗಿಸಿಕೊಂಡು ಇವತ್ತು ಶ್ರೀಹರಿಯ ವಿಭೂತಿ ಲೀಲೆಯ ರಂಗಭೂಮಿಯಾದ ಈ ನೆಲದಲ್ಲಿ ರಾಮಾವತಾರದ ಪುಣ್ಯ ನಡಿಗೆಯ ಕುರಿತಾಗಿ ವಿಸ್ತರಿಸಲಿಕ್ಕೆ ಆಗಮಿಸಿದ್ದಾರೆ. ಅತ್ಯಂತ ಆದರದಿಂದ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದೆ.
ನಮ್ಮ ಜೊತೆ ಇರುವಂತಹ ಶ್ರೀಪತಿ ಆಚಾರ್ಯರು ಎಲ್ಲ ಯೋಜನೆಗಳಿಗೆ ಯೋಜನೆಗಳಿಗೆ ಅದು ನ್ಯಾಯದ ನಡೆಗಳಾಗಿದ್ದರೆ, ಧರ್ಮದ ನಡೆಗಳಲ್ಲಿದ್ದರೆ ಅದಕ್ಕೆ ಪೂರ್ಣ ಬೆಂಬಲವನ್ನು ಕೊಡ್ತಾ ಇರುವವರು. ಧಾರ್ಮಿಕ ಪರವಾದ, ಸಾಂಸ್ಕೃತಿಕ ಪರವಾದಂತಹ ಚಿಂತನೆಗಳನ್ನು ತಮ್ಮ ಆಚರಣೆಗಳ ಮೂಲಕವಾಗಿ ತೋರಿಸಿಕೊಟ್ಟವರು. ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ವೇದಿಕೆಯಲ್ಲಿರುವಂತಹ ಪುತ್ತೂರಾಯರು ನಮ್ಮ ಬ್ರಾಹ್ಮಣ ಸಮಾಜದ ಅತ್ಯಂತ ಹಿರಿಯರು, ನಮ್ಮೆಲ್ಲ ಯೋಜನೆ ಯೋಚನೆಗಳಿಗೆ ಪ್ರೀತಿಪೂರ್ವಕವಾಗಿ ಸಹಕಾರವನ್ನು ಕೊಡ್ತಾ ಇರುವವರು, ಬೆಂಬಲವನ್ನು ಕೊಡ್ತಾ ಇರುವವರು, ಅವರನ್ನು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಆಗಮಿಸಿರುವಂತಹ ಎಲ್ಲರನ್ನು ಕೂಡ ಸ್ವಾಗತಿಸುತ್ತಾ ದೀಪ ಪ್ರಜ್ವಲನದೊಂದಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಶ್ರೀಯುತ ಶ್ರೀಹರಿ ಉಪಾಧ್ಯಾಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
विश्वानि देव सवितर्दुरितानि परासुवा यद्भद्रं तन्महासुवा।
दीपं प्रयच्छामि देवाय
परमात्मने त्राहि मां नरकाद्घोरात् दीपज्योतिर्नमोऽस्तु ते। अग्निं प्रज्वलितं वन्दे जातवेदं वदाशं सुवर्णवर्णमलं समिद्धं विश्वतोमुखम्। निकामे निकामेन पर्जन्यो वर्षत फलिन्यो न ओषधयः पच्यन्तां योगक्षेमो नः कल्पताम्।
ಈ ಜ್ಯೋತಿಯ ಸಾನ್ನಿಧ್ಯ ವಲಯಕ್ಕೆ ಸಿಕ್ಕಿ ಬಿದ್ದವುಗಳೆಲ್ಲವೂ ಜ್ಯೋತಿರ್ಮಯವಾಗಲಿ, ಅದು ಸೊಬಗಿಗೆ ಸೊಬಗು ನೀಡಲಿ, ಅದು ಮುಟ್ಟಿದರೆ ಮಟ್ಟಿ ಹೊಂಗಟ್ಟಿಯಾಗಲಿ. ಹುಟ್ಟು ಸಾವುಗಳೆಂಬ ಎರಡು ದಡಗಳ ನಡುವೆ ಹರಿಯುವ ನಮ್ಮ ಬಾಳಿನ ಕೊಳಕು ನೀರು ಪವಿತ್ರ ತೀರ್ಥ ಸೂತ್ರವಾಗಲಿ, ಮಂಗಳ ಗಂಗೆಯಾಗಲಿ, ಅದರಲ್ಲಿ ಮುಳುಗಿ ಮಿಂದು ಮಡಿಯಾಗೋಣ ಅಂತ ಹೇಳ್ತಾ ಪೂಜ್ಯ ಗುರುಗಳಿಂದ ಅನುಗ್ರಹ ಸಂದೇಶ. ಸ್ವದೇಶಿಗಳು ಈ ಕಾರ್ಯಕ್ರಮಕ್ಕೆ ಅನುಗ್ರಹ ಸಂದೇಶವನ್ನು ಕಳಿಸಿದ್ದಾರೆ, ಅದನ್ನು ಕೇಳೋಣ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವ ದಯಾಶ್ರಯಾನ್. ಭೂತರಾಜ ನಮಸ್ತುಭ್ಯಂ ವಾದಿರಾಜ ಗುರೋಃ ಪ್ರಿಯಾ ವಿದ್ರಾವ್ಯ ಸರ್ವಬಾಧಾನ್ನ ಸದಾ ತ್ವಂ ರಕ್ಷಣಂ ಕುರು. ಶ್ರೀ ಗುರುಭ್ಯೋ ನಮಃ. ನಮ್ಮ Brahmana Sabha Kaikamba ಅಕುಳು ಅಕುಳು ಸಂಘಂತ ವಾರ್ಷಿಕೋತ್ಸವನಿ ಮಸ್ತ್ ಅರ್ಥಪೂರ್ಣ ಮಾತ ಆಚರಿಸುವಂತುಳ್ಳೇರು. ಪ್ರತಿ ವರ್ಷ ಒಂಜತ್ರ ಒಂಜಿ ರೀತಿಡು ಇಂಚಿನಾಂಡ್ಲ ಒಂಜಿ ವಿಶೇಷವಾದ ಕಾರ್ಯಕ್ರಮನ ಇಜು ಅಂತೂ ಅಕ್ಲ ವಾರ್ಷಿಕೋತ್ಸವನ ಆಚರಣೆ ಅಂತೂ ತುಳ್ಳೇರು. ಇನ್ನಿತ ಕಾಲುಂಟು ಎಂಕುಲ ಬ್ರಾಹ್ಮಣನ ಉಳಿತೊಂಪೋ ಮಸ್ತು ಮಲ್ಲೋ ಒಂಜಿ ಸವಾಲದ ಕೆಲಸ. ಏಗದ ಪಂಡ ಎಂಕುಲು ಬ್ರಾಹ್ಮಣನ ಉಳಿತೊಂದು ಪೋಪೊಂದು ಪಂಡ ಧರ್ಮನ ಉಳಿಪೋ ಪೋತು ಎಂಕುಲು ಧರ್ಮನ ಉಳಿಪೋಪೊಂದು ಪಂಡ ಐಕ್ ಮಂದ ಮಸ್ತ್ ಜನ ಅಡ್ಡಕಾರ ಪೋಣಕ್ ಮಸ್ತ್ ಜನ ಇಪ್ಪಿರು. ಏಕ್ ಪಂಡ ಒಂದು ಕಲಿಯುಗ, ಕಲಿಯುಗೊಂಡು ಧರ್ಮ ಅಂಪರೇಗ್ ಮನಸ್ಸು ಬರ್ಪುರ ಏರೇಗಲ. ಅಂಚಿನ ಒಂಜಿ ಕಾಲ ಉಂಟು ನಮ್ಮ ಈ ಒಂಜಿ ಬ್ರಾಹ್ಮಣ್ಯನ ಉಳಿಪೋಡು ಎಂಕುಲ ಧರ್ಮನಿ ಸ್ಥಾಪನೆ ಅಂಪುಡು ಪನ್ಪಿ ದೃಷ್ಟಿಡು ಈ ಸಂಘಟನೆ ಮಸ್ತ್ ಮಲ್ಲ ಕೆಲಸ ಅಂತ ಅಂತುಂಡು ಅಂತ ಪಂತ ಎಂಕ್ ಸೂತು ಮಸ್ತ್ ಖುಷಿಯಾನು. ಏಗಂತ ಪಂಡ ಕಳಿ ವರ್ಷ ಏನ್ಲ ಈ ಸಂಘಂದು ವಾರ್ಷಿಕೋತ್ಸವ ಉಂಟಿತ್ತೆ ಏನು ಸೂತೆ ಅಕ್ಲು ಜಾದಂತ ಪಂತ ಏನು ಸಂಪೂರ್ಣ ಮಾತು ಸೂತೆ. ಅಂಚನೆ ಈ ವರ್ಷಲ ಅಕ್ಲು ಈ ಒಂದು ಸಂಘಂತ ವಾರ್ಷಿಕೋತ್ಸವನಿ ಎಂಕುಲು ಅಯೋಧ್ಯೆಡು ರಾಮದೇವರ ಪ್ರತಿಷ್ಠಾಪನೆ ಆತನ ದಿನಂತಾನಿ ವಾರ್ಷಿಕೋತ್ಸವನ ಆಚರಣೆ ಅಂಪುಡು ಪಂತು ಅಂತೊಂದು ಐತೋ ಅಂಗವಾತು ವಿಶೇಷವಾದ ಉಪನ್ಯಾಸ ಇದು ಅಂತೀರು. ಜನಂಗ್ಲಿಗ್ ಕೇವಲ ಸಂಘಂತ ವಾರ್ಷಿಕೋತ್ಸವ ಅಂತ ಪಂತು ಒಳೆತು ಬಂಜಿಗ ಅಶನ ಪಾಂಡ ಪಾಪುರಿ ಬಂಜಿಗ ಪಾಡ್ಲಕನೆ ಮಂಡೆಗಲ ಪಾಡುಡು ಪಂತು ಐತೊಟ್ಟು ಜ್ಞಾನಕಾರಿನಿ ಉಪನ್ಯಾಸನ್ಲ ಇದೊಂತಿರು. ಈ ಒಂಜಿ ಕೆಲಸ ಮಸ್ತ್ ಅರ್ಥಪೂರ್ಣವಾದ ಕೆಲಸ. ಒಂಜಿ ಖುಷಿ ಇಂಚಿನ ಒಂದು ಪಂಡ ಮುಕ್ಕುಳು ಈ ಸಂಘಂತ ವಾರ್ಷಿಕೋತ್ಸವನಿ ಎಂಕುಳು ಮಠ ಉಂಟು, ನಾರಾಳ ಉಂಟು, ಭೂತರಾಜರನ ಸನ್ನಿಧಾನ ಉಂಟು ಆಚರಣೆ ಅಂತ ಒಂದು ತುಳ್ಳೇರು. ಒಂಜಿ ರತ್ನಗರ್ಭ ತೀರ್ಥೇರ್ನ ವಿಶೇಷವನ ಸನ್ನಿಧಾನ ಉಂಟು. ಆ ಸನ್ನಿಧಾನ ಉಂಟು ಈ ಈ ಒಂದು ಉತ್ಸವನ್ನೇ ವಾರ್ಷಿಕೋತ್ಸವನ ಆಚರಣೆ ಅಂತ ತಾರ ದೇವರು ವಾದಿರಾಜರು ಭೂತರಾಜರು ವಿಶೇಷವಾದ ಅನುಗ್ರಹ ಪಡು ನಮ್ಮ ಈ ಸಂಘ ಸಂಘಟನೆ ಅನಾವತ್ ಬಲವಾದ ಬೊಳೆಯಾಡು ಪಂತು ಎಂಕುಲು ದೇವರ ವಿಶೇಷವಾದ ಪ್ರಾರ್ಥನೆ ಅಂಪು.
ಪೂಜ್ಯ ಸ್ವಾಮೀಜಿಯವರ ಅನುಗ್ರಹ ಸಂದೇಶಕ್ಕೆ ಮುಡಿಬಾಗುತ್ತಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಶ್ರೀಹರಿ ಉಪಾಧ್ಯಾಯರು ಎರಡು ಮಾತುಗಳನ್ನು ಆಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ, ಶ್ರೀಹರಯೇ ನಮಃ. ನಮ್ಮ ಬ್ರಾಹ್ಮಣ ಸಭಾ ಇದರ ಅಂಗವಾಗಿ, ಕೈಕಂಬ ವಲಯದ ಅಂಗವಾಗಿ ಇವತ್ತಿನ ದಿವಸ ವಿಷ್ಣು ಸಹಸ್ರನಾಮ ಪಾರಾಯಣ ಪ್ರಾರಂಭ ಹಾಗೂ ರಾಮಾಯಣದ ಭಾಗಗಳನ್ನು ಜನರಿಗೆ ತಿಳಿಸುವಂತಹ ಒಂದು ಸಂಕಲ್ಪದಲ್ಲಿ ನಾವಿದ್ದೇವೆ. ಅದರಲ್ಲಿ ನಮ್ಮನ್ನು ದೀಪ ಪ್ರಜ್ವಲನೆ ಮಾಡಿ ಉದ್ಘಾಟಕ ಉದ್ಘಾಟಕರಾಗಿ ನಮ್ಮವರಾದಂತಹ ಗಣೇಶಣ್ಣ ಕರೆದಿದ್ದಾರೆ. ದೇವರ ಸಾನ್ನಿಧ್ಯದಲ್ಲಿ ಒಳ್ಳೆಯ ಕೆಲಸಕ್ಕೆ ಒಂದು ಆಹ್ವಾನ ಬರುವಂಥದ್ದು ಅದು ದೇವರ ಅನುಗ್ರಹ ಎನ್ನುವಂತಹ ವಿಚಾರ. ಆದ್ದರಿಂದಾಗಿ ಅದರಲ್ಲೂ ರಾಮಾಯಣದ ಒಂದು ಸಂದರ್ಭ, ಅದನ್ನು ಹೇಳುವವರು ನಮ್ಮವರು. ಆದ್ದರಿಂದಾಗಿ ಇವತ್ತಿನ ದಿವಸ ರಾಮದೇವರ ನೆನಪಿಗೋಸ್ಕರವಾಗಿ ನಾವು ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಂತಹ ಒಂದು ವಸ್ತುವಿನ ಬೆಲೆ ಗೊತ್ತಾಗುವಂಥದ್ದು ಅದು ಇಲ್ಲದೆ ಹೋದಾಗ, ಹಾಗಾಗಿ ಒಂದಿಷ್ಟು ಯೋಚನೆ ಬಂತು. ಕೃಷ್ಣದೇವರ ರಾಮದೇವರ ಒಂದು ಅನುಗ್ರಹ ಏನು ಅಂತ ಆ ಜಾಗವನ್ನು ನಾವು ಕಳ್ಕೊಂಡಾಗ ತುಂಬ ಪರಿತಪಿಸಿ ಅಷ್ಟು ಒಂದು ಅದಕ್ಕೆ ಬೇಕಾದಂತಹ ಜಗಳವೋ ಒಂದು ಬೇರೆ ರೀತಿಯಾದ ಪ್ರಯತ್ನ ಮಾಡಿ ಅಯೋಧ್ಯೆ ರಾಮನ ಬಗ್ಗೆಯೂ ನಮಗೆ ಅಷ್ಟು ಆಲೋಚನೆ ಅವನಿದ್ದಾಗೆ ಇರ್ಲಿಕ್ಕೆ ಇರಲಿಲ್ಲ. ಅವರ ನಂತರದಲ್ಲಿ ಅವರು ಕಂಡಂತಹ ಒಂದು ಆದರ್ಶವನ್ನೆಲ್ಲ ಇತ್ಯಾದಿ ಬೇರೆ ಬೇರೆ ಅವರು ಹೇಳಿದರ ನಂತರ ಅದನ್ನು ಮೈಗೂಡಿಸಿಕೊಳ್ಳುವವರು. ಇನ್ನು ಅವರು ಅವರ ಜನ್ಮ ಸ್ಥಾನವನ್ನು ನಾವು ಕಳ್ಕೊಂಡ ಮೇಲೆ ಅದರ ಬಗ್ಗೆ ತುಂಬ ಜಾಗೃತಿ ಬಂತು, ಅದರ ಬಗ್ಗೆ ಪ್ರಯತ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಗುರುಗಳಾದಂತಹ ವಿಶ್ವಹಿತರು ಅಷ್ಟು ಬೇಕಾದಂಥ ವ್ಯವಸ್ಥೆಯನ್ನು ನೋಡಿ ಅವರು ಪ್ರಯತ್ನ ಪಟ್ಟರು. ಅವರನ್ನು ಕಳ್ಕೊಂಡಾದ್ಮೇಲೆ ಅವರ ಬೆಲೆ ಏನು ಅಂತ ನಮಗೆ ಆಮೇಲೆ ಗೊತ್ತಾಯಿತು. ಹಾಗೆ ಇಂತಹ ಒಂದು ನಮ್ ನಾವು ಬ್ರಾಹ್ಮಣರು ಬ್ರಾಹ್ಮಣ್ಯವನ್ನು ಕಳ್ಕೊಳ್ತಾ ಇರಬೇಕಾದ್ರೆ ಅಂತಹ ಬ್ರಾಹ್ಮಣ್ಯರ ಬೆಲೆಯನ್ನು ಈ ಬ್ರಾಹ್ಮಣ ಸಭಾ ಸಭೆಯ ಹಿರಿಯರೆಲ್ಲ ಒಂದು ಹೀಗೆ ಹೀಗೆ ಮಾಡೋಣ, ವಿಷ್ಣು ಸಹಸ್ರನಾಮದ ಮುಖಾಂತರವಾಗಿ ಜನಜಾಗೃತಿ ಆಗಲಿ ಅಂತ ನಾವು ಬಿಟ್ಟಿದ್ದೇವೆ ತುಂಬ. ಆದರೆ ಅದರ ಬಿಟ್ಟದ್ರಿಂದಾಗಿ ಉಳಿದ ಉಳಿದವ್ರು ಮಾಡಬೇಕಾದ್ರೆ ನಾವು ಮಾಡುವವರು ನಾವು ಬಿಟ್ಟಿದ್ದೇವೆ, ಅದರ ಬೆಲೆ ನಮಗೆ ಈಗ ಗೊತ್ತಾಗಲಿಕ್ಕೆ ಶುರುವಾಗಿದೆ. ನಾವು ಇಂಥದ್ದೆಲ್ಲ ಪ್ರಾರಂಭ ಮಾಡಿದ್ದೇವೆ. ವಿಷ್ಣು ಸಹಸ್ರನಾಮವನ್ನು ಮನೆಯಲ್ಲಿ ಪಾರಾಯಣ ಮಾಡೋದು ನಿಯಮೇನ ಎಲ್ಲರ ಮನೆಯಲ್ಲೂ ಪ್ರತಿ ದಿವಸವೂ ಆಗಬೇಕಾದಂತಹ ವಿಚಾರ. ಅದರಲ್ಲೂ ನಮಗೆ ದೇವರು ಪ್ರೇರಣೆ ಕೊಟ್ಟ ಪ್ರಕಾರವಾಗಿ ಒಂದಿಷ್ಟು ಮಂದಿ ಸೇರಿ ಒಬ್ಬರ ಮನೆಯಲ್ಲಿ ಮಾಡೋಣ ಅಂತ. ಹಾಗಾಗಿ ಒಳ್ಳೆಯ ಚಾಲನೆಯನ್ನು ಈ ದೇವರ ಸಾನ್ನಿಧ್ಯದಲ್ಲಿ ಮಾಡಿದ್ದೇವೆ. ಒಳ್ಳೆಯ ದಿವಸದಲ್ಲಿ ರಾಮದೇವರ ಪುನಃ ಪ್ರತಿಷ್ಠೆ ಪ್ರಾಣಪ್ರತಿಷ್ಠೆ ಆದಂತಹ ಸಂದರ್ಭ, ಅದರಲ್ಲೂ ಅಲ್ಲಿ ನಲವತ್ತೆಂಟು ದಿವಸ ಇದ್ದು ರಾಮನ ಸೇವೆ ಗುರುಗಳ ಸೇವೆ ಮಾಡಿ ಮಾಡಿದಂತಹ ಶಶಾಂಕಣ್ಣ ಇವತ್ತಿನ ಉಪನ್ಯಾಸ, ಇವತ್ತಿನಿಂದ ಆಗುವಂತಹ ಉಪನ್ಯಾಸಕರು. ಒಂದು ವೇಳೆ ವಿಶ್ವೇಶ ತೀರ್ಥರು ಅಯೋಧ್ಯೆಯಲ್ಲಿ ರಾಮದೇವರ ಈ ಪುನಃ ಪ್ರತಿಷ್ಠೆ ರಾಮದೇವ ಅಯೋಧ್ಯೆಯ ಬಗ್ಗೆ ಫೈಟ್ ಮಾಡಲಿಲ್ಲ ಅಂತಾದರೆ ನಾವು ಇವತ್ತು ಯಾರು ಕರ್ನಾಟಕದವರು ಯಾರು ಅಲ್ಲಿ ಹೋಗಿ ನಾವು ಏನೂ ವ್ಯವಸ್ಥೆ ಮಾಡಲಿಕ್ಕೆ ಇಲ್ಲ. ಅವರ ಒಂದು ಆಶೀರ್ವಾದದಿಂದಾಗಿ ನಮ್ಮ ಗುರುಗಳಿಗೆ ಆ ಒಂದು ಟ್ರಸ್ಟಿ ಆಗುವಂಥ ವ್ಯವಸ್ಥೆ ಸಿಕ್ಕಿದ್ರಿಂದಾಗಿ ಅವರ ಮುತುವರ್ಜಿಯಿಂದಾಗಿ ನಾವೆಲ್ಲ ಅದರಲ್ಲೂ ವಿಶೇಷವಾಗಿ ಇವರು ಇವರ ಮುಖಾಂತರವಾಗಿ ಅವ್ರು ಏನು ಕೆಲಸ ಮಾಡಿದ್ದೇವೆ ಅಂತ ನಾವು ನಾವು ನೋಡಿದ್ದೇವೆ. ಹಾಗಾಗಿ ನಿಷ್ಕಲ್ಮಶವಾಗಿ ಅಲ್ಲಿಯ ಇಲ್ಲಿಯ ವ್ಯವಸ್ಥೆಗೂ ಅಲ್ಲಿಯ ವ್ಯವಸ್ಥೆಗೂ ಅಜಗ ಅಜಗಜಾಂತರ ವ್ಯತ್ಯಾಸ. ಇಲ್ಲಿಯ ಹಾಗೆ ನಮ್ಮ ದಕ್ಷಿಣ ಕನ್ನಡ ಉಡುಪಿಯ ಪರಿಸರವನ್ನೇ ಅಲ್ಲಿ ಸೃಷ್ಟಿ ಮಾಡಿದಂತಹ ಒಂದು ವ್ಯವಸ್ಥೆಯಲ್ಲಿ ಇವರಿದ್ದದ್ರಿಂದಾಗಿ ಗುರುಗಳು ರಾಮದೇವರು ಅವರ ಒಳಗೆ ಇದ್ದು ಇಂತಹ ಒಳ್ಳೆಯ ಕೆಲಸವನ್ನು ಮಾಡಿಸಿ ನಮಗೂ ಅಂತಹ ಕೃತಾರ್ಥತೆಯನ್ನು ಒಂದು ಧನ್ಯತೆಯನ್ನು ಮೂಡುವ ಹಾಗೆ ಅಲ್ಲಿ ವ್ಯವಸ್ಥೆ ಮಾಡಿದವರು. ಹಾಗಾಗಿ ಅಂತಹ ರಾಮದೇವರ ದಿವ್ಯ ಸಾನ್ನಿಧ್ಯವನ್ನು ಪಡೆದಿರುವಂತಹ ಗುರುಗಳು ಅವರ ಶಿಷ್ಯರಾದಂತಹ ಶಶಾಂಕಣ್ಣ ಇವತ್ತಿನ ದಿವಸ ಇಲ್ಲಿ ಉಪನ್ಯಾಸಕ್ಕೆ ಬಂದಿರುವಂಥದ್ದು ನಮ್ಮ ಭಾಗ್ಯ. ಇದಲ್ಲದೆ ನಾರಾಳ ನಾರಾಳ ಮಠದಲ್ಲಿ ರಾಜರ, ವಾದಿರಾಜರ, ಭೂತರಾಜರ ಹಾಗೂ ಕೃಷ್ಣದೇವರ ಸಾನ್ನಿಧ್ಯ ಇರುವುದರಿಂದಾಗಿ ಇಲ್ಲಿ ಬಂದು ಒಂದಿಷ್ಟು ಒಳ್ಳೆಯದನ್ನು ಕೇಳಿಕೊಂಡು ಹೋಗುವುದೇ ನಮ್ಮ ಪುಣ್ಯ. ಹಾಗಾಗಿ ಅಂತಹ ಪುಣ್ಯ ಕೆಲಸದಲ್ಲಿ ಭಾಗಿಯಾಗುವಂತಹ ನಾವೆಲ್ಲರೂ ನಿರಂತರವಾಗಿ ಈ ವ್ಯವಸ್ಥೆಯ ನೆನಪಿಗೋಸ್ಕರ ವಿಷ್ಣು ಸಹಸ್ರನಾಮ ಪಾರಾಯಣ ಯಾವ ಯಾವತ್ತು ಬ್ರೇಕ್ ಆಗದ ಹಾಗೆ ತುಂಬ ತುಂಬ ಕಡೆಯಲ್ಲಿ ಪ್ರಾರಂಭ ಆಗಿದೆ, ನಮ್ಮ ಕಡೆಯಲ್ಲೂ ಪ್ರಾರಂಭ ಆಗಿತ್ತು, ಆದರೆ ಅದು ನಿಂತೋಗಿದೆ. ಹಾಗಾಗಿ ಅದು ಯಾವುದೇ ರೀತಿಯಲ್ಲಿ ಯಾವುದೇ ಕಾರಣದಿಂದಲೂ ನಿಲ್ಲದೆ ಅನುಸ್ಯೂತವಾಗಿ ನಮ್ಮ ಸಂಕಲ್ಪ ಆಚಂದ್ರಾರ್ಕ ಪರ್ಯಂತ ನಡೆಯಲಿ. ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಮನಸ್ಥಿತಿಯನ್ನು ಎಲ್ಲರಿಗೂ ಹಿರಿಯರಿಂದ ಹಿಡಿದು ನೆಕ್ಸ್ಟ್ ಜನರೇಷನ್ ಅವರಿಗೂ ಕೂಡ ಆ ದೇವರ ಅನುಗ್ರಹ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮಾತನ್ನು ಮುಗಿಸ್ತೇನೆ.
ಸಂತೋಷ ಏನು ಹೇಳಿದರೆ, ಇಲ್ಲಿ ಉದ್ಘಾಟನೆ ಆಗುವಾಗಲೂ ಕಟೀಲಿನ ಮೇಳದ ಚೌಕಿ ಪೂಜೆಯು ಒಂದೇ ಹೊತ್ತಲ್ಲಿ ಪ್ರಾರಂಭ ಆಯಿತು. ಇಲ್ಲಿ ಹರಿಯಣ್ಣ ಮಾತು ಪ್ರಾರಂಭಿಸುವಾಗ ಅಲ್ಲಿ ಗೋವಿಂದಾರಿ ಗೋವಿಂದ ಅಂತ ಸ್ಟಾರ್ಟ್ ಆಯಿತು. ಈಗ ಪ್ರವಚನದ ಹೊತ್ತು ಮುದದಿಂದ ನಿನ್ನ ಕೊಂಡಾಡುವೆ ಅಂತ ಆಗ್ತಾ ಉಂಟು. ಅದರಿಂದ ನಮ್ಮ ನಡೆಗಳೆಲ್ಲವೂ ಕೂಡ ದೇವರಿಗೆ ಅತ್ಯಂತ ಪ್ರಿಯವಾಗಿದೆ ಅಂತ ತುಂಬ ಸಂತೋಷದಿಂದ ಹೇಳಿಕೊಳ್ತಾ ಮುಂದೆ ಉಪನ್ಯಾಸದ ಹೊತ್ತು. ಈ ಉಪನ್ಯಾಸದಲ್ಲಿ ಇಡೀ ರಾಮಾಯಣದ ಕಥೆ ಅಂತಲ್ಲ, ರಾಮಾವತಾರ ಯಾಕಾಯಿತು ಅಂತ ಈ ಕುರಿತಾದಂತಹ ಚಿಂತನೆಯನ್ನು ನಾವು ಕೇಳಲಿಕ್ಕಿದ್ದೇವೆ. ನಮ್ಮ ಒಳಗಡೆ ಪ್ರಭು ಶ್ರೀರಾಮಚಂದ್ರನನ್ನು ಸ್ಥಾಪಿಸಿಕೊಂಡಾಗ ಮಾತ್ರ ಈ ಚಿಂತನೆಯ ಬೆಳಕಿನ ದೀಪ್ತಿಯಲ್ಲಿ ನಾವು ಹೊಸ ಮಾರ್ಗವನ್ನು ಕಾಣಲಿಕ್ಕೆ ಆಗ್ತದೆ. ಆದ್ದರಿಂದಲೇ ನಮ್ಮ ಹೃದಯದ ಗರ್ಭಗುಡಿಯಲ್ಲಿ ಪ್ರಭು ಶ್ರೀರಾಮಚಂದ್ರನನ್ನು ಸ್ಥಾಪಿಸೋಣ. ನಮ್ಮ ದೇಹವೇ ಅಯೋಧ್ಯೆ ಆಗಲಿ, ಆ ಚಿಂತನೆಗಳಿಂದ ನಮ್ಮ ಮೈ ಮನಸ್ಸುಗಳೆಲ್ಲ ಗಟ್ಟಿಯಾಗಲಿ ಅಂತ ಎಲ್ಲರಲ್ಲಿ ಕೇಳಿಕೊಳ್ಳುತ್ತಾ ಉಪನ್ಯಾಸಕ್ಕಾಗಿ ಶ್ರೀಕಾಂತ್.